ಗ್ರೇಟರ್ ಬೆಂಗಳೂರು ಬಿಡದಿಯಲ್ಲಿ ಅತಿ ಕಡಿಮೆ ಬೆಲೆಗೆ ಯಾರು ಸೈಟ್ ಕೊಡ್ತಾ ಇಲ್ಲ ಸರ್, ಆದ್ರೆ ನಾವೇ ಕೊಡ್ತಾ ಇರೋದು ಸರ್. ಸರ್, ಇದೆ ಸರ್ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇ. ಇಲ್ಲಿಂದ 5 ನಿಮಿಷಕ್ಕೆ ನಮ್ಮ ಲೇಔಟ್ ಸಿಗುತ್ತೆ ಸರ್. ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 2:3 ಅಲ್ಲಿ ರಿಟರ್ನ್ಸ್ ಬರುತ್ತೆ ಸರ್, ಇನ್ನೆಲ್ಲೂ ಬರಲ್ಲ ಸರ್. ಚಲ್ಗಟ್ಟವರೆಗೂ ಮೆಟ್ರೋ ಆಗಿದೆ, ಬಸ್ ಸ್ಟಾಪ್ ಕೂಡ ನಿಯರ್ ಬೈ ಇದೆ. ಇಷ್ಟೇ ಅಲ್ಲ ಸರ್, ನಮ್ಮ ಲೇಔಟ್ ಅಲ್ಲಿ ಯಾರು ಸೈಟ್ ನ ಸ್ಪಾಟ್ ಬುಕಿಂಗ್ ಮಾಡ್ಕೊಂತಾರೋ ಅವ್ರಿಗೆ 3 ಗ್ರಾಮ್ ಗೋಲ್ಡ್ ಫ್ರೀ ಆಗಿ ಕೊಡ್ತೀನಿ ಸರ್. ನಮಸ್ಕಾರ ಸರ್, ನನ್ನ ಹೆಸರು ಜಶ್ವಂತ್ ಅಂತ, Ashoka realities ಕಂಪ್ನಿ ಕಡೆಯಿಂದ ಮಾತಾಡ್ತಾ ಇರೋದು. ನಿಮ್ಗೆ ಆಗಲೇ ಆಲ್ರೆಡಿ ಎಷ್ಟೋ ಲೇಔಟ್ಗಳನ್ನು ನಿಮಗೆ ಲಾಂಚ್ ಮಾಡಿಕೊಟ್ಟಿದ್ದೀವಿ. ಇವಾಗ ನಾವು ಬಂದಿರೋದು ಎಲ್ಲಿ ಅಂದರೆ ಬಿಡದಿ ಹತ್ರ ಹೊಸ ಲೇಔಟ್ ಲಾಂಚ್ ಮಾಡಿದ್ದೀವಿ, BMICPA ಅಂತ ಲೇಔಟು. ಇವಾಗ ಈ ಲೇಔಟ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ, ಈ ವಿಡಿಯೋ ಕೊನೆವರೆಗೂ ನೋಡಿ ಸರ್. ನಮ್ಮ ಲೇಔಟ್ ಸರೌಂಡಿಂಗ್ ಡೆವಲಪ್ಮೆಂಟ್ ತೊಗೊಳೋದಾದರೆ ನಿಮಗೆ ಟೊಯೋಟಾ ಕಂಪ್ನಿ, ಬಾಷ್ ಕಂಪ್ನಿ ಮತ್ತು ಪೆಪ್ಸಿ ಫ್ಯಾಕ್ಟ್ರಿ ಕೂಡ ನಿಯರ್ ಬೈ ಇದೆ. ಸ್ಕೂಲು, ಕಾಲೇಜಸ್, ಹಾಸ್ಪಿಟಲ್ ತೊಗೊಳೋದಾದರೆ ನಿಮಗೆ ಡಾನ್ ಬಾಸ್ಕೋ ಸ್ಕೂಲ್ ಇದೆ, ಮತ್ತು ಕ್ರೈಸ್ಟ್ ಯೂನಿವರ್ಸಿಟಿ ಕಾಲೇಜ್ ಇದೆ, ಮತ್ತು ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜಸ್ ಅಂಡ್ ಹಾಸ್ಪಿಟಲ್ ಕೂಡ ನಿಯರ್ ಬೈ ಇದೆ ಸರ್ ನಮ್ಮ ಲೇಔಟಿಂದ.
ಸರ್, ಇನ್ನು ಅಮ್ಯುನಿಟೀಸ್ ಏನೇನಿದೆ ಸರ್?
ಸರ್, ನಮ್ಮ ಲೇಔಟ್ ಅಮ್ಯುನಿಟೀಸ್ ನೋಡೋದಾದರೆ ನಿಮಗೆ 24x7 water connection ಕೂಡ ಆಗಿದೆ, ಎಲೆಕ್ಟ್ರಿಕ್ ಕನೆಕ್ಷನ್ ಕೂಡ ಆಗಿದೆ. ನಿಮಗೆ ನೋಡೋದಾದರೆ 40 ಫೀಟ್ ರೋಡ್ ಕೂಡ ಆಗಿದೆ, CC road. ನಿಮಗೆ ಸಬ್ ರೋಡೆಲ್ಲ 30 ಫೀಟ್ ರೋಡ್ ಕೊಟ್ಟಿದ್ದೀವಿ. ನಿಮಗೆ ಡ್ರೈನೇಜ್ ಕನೆಕ್ಷನ್ ಆಗಿದೆ, ಪಾರ್ಕ್ ಆಗಿದೆ, ಸಿ ಅಮ್ಯುನಿಟೀಸ್ ಆಗಿದೆ. ಟೋಟಲ್ 6 ಪಾರ್ಕ್ ಕೊಟ್ಟಿದ್ದೀವಿ ಸರ್. ನಿಮಗೆ ಸೈಟ್ ಇಂಡಿವಿಜುವಲ್ ಸೈಟ್ಗೂ ಪ್ರತಿಯೊಂದು ಸೈಟ್ಗೂ ಪ್ಲಾಂಟೇಶನ್ ಕೂಡ ಕೊಟ್ಟಿದ್ದೀವಿ.
ಸರ್, ಈ ಲೇಔಟ್ ಸುತ್ತಮುತ್ತ ಕನೆಕ್ಟಿವಿಟಿ ಏನೇನಿದೆ?
ನಮ್ಮ ಲೇಔಟಿಂದ 5 ನಿಮಿಷಕ್ಕೆ ಮೈಸೂರು ಟು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇಗೆ ಕನೆಕ್ಟಿವಿಟಿ ಸಿಗುತ್ತೆ ಸರ್. ಮತ್ತು ಬಸ್ಸು ಮತ್ತು ಮೆಟ್ರೋ ಕನೆಕ್ಟಿವಿಟಿ ತೊಗೊಳೋದಾದರೆ ನಿಮಗೆ ಚಲ್ಗಟ್ಟವರೆಗೂ ಮೆಟ್ರೋ ಆಗಿದೆ, ಅಲ್ಲಿಂದ ಅಪ್ಕಮಿಂಗು ಬಿಡದಿವರೆಗೂ ಮಾಡ್ತಾ ಇದ್ದಾರೆ. ಬಸ್ ಸ್ಟಾಪ್ ಕೂಡ ನಿಯರ್ ಬೈ ಇದೆ. ಮತ್ತು ಮುಖ್ಯವಾಗಿ ಬಿಡದಿ ಬಂದು ಗ್ರೇಟರ್ ಬೆಂಗಳೂರಿಗೆ ಸೇರಿದೆ. ಇವಾಗ ಸರೌಂಡಿಂಗ್ ಡೆವಲಪ್ಮೆಂಟ್ ಕೂಡ ಹೆಚ್ಚಾಗಿ ಬೆಳೀತಾ ಇದೆ.
ಟೋಟಲ್ ಆಗಿ ಎಷ್ಟು ಸೈಟ್ ಅವೈಲೇಬಲ್ ಇದೆ, ಯಾವ ಡೈಮೆನ್ಷನ್, ಯಾವ ಫೇಸಸ್ ಅಲ್ಲಿ ಸೈಟ್ಗಳು ಸಿಗುತ್ತೆ?
ಸರ್, ನಾವು ಲೇಔಟ್ ಮಾಡಿರೋದು ಟೋಟಲ್ 6.5 ಎಕರೆಲ್ಲಿ ಮಾಡಿದ್ದೀವಿ ಸರ್. ಟೋಟಲ್ 75 ಸೈಟ್ ಮಾಡಿದ್ದೀವಿ. ಅದರಲ್ಲಿ 60%ವರೆಗೂ ಸೋಲ್ಡ್ ಔಟ್ ಆಗಿದೆ, ಇನ್ನು 40% ಮಾತ್ರ ಅವೈಲಬಲ್ ಇರೋದು. ಅದರಲ್ಲಿ 30-40, 30-50, 40-60, ಆರ್ಟ್ ಡೈಮೆನ್ಷನ್ ಎಲ್ಲ ಥರನೂ ಫೇಸಿಂಗ್ ಸಿಗುತ್ತೆ ಸರ್.
ಸರ್, ಇನ್ನು ಡಾಕ್ಯುಮೆಂಟೇಶನ್ ಎಲ್ಲ ಯಾವ ಥರ ಇದೆ?
ಸರ್, ನಮ್ಮ ಲೇಔಟ್ ಬಂದು BMICPA approved ಆಗಿದೆ ಸರ್. ಪ್ರತಿ ಒಂದು ಸೈಟ್ಗೂ ಏ ಖಾತಾ ಕೂಡ ರಿಲೀಸ್ ಆಗಿದೆ ಸರ್.
ಈಗ ಈ ಒಂದು ಲೇಔಟ್ ಅಲ್ಲಿ ಮನೆ ಕಟ್ಕೊಂಡಿರೋದಕ್ಕೆ ಉತ್ತಮನ ಅಥವಾ ಇನ್ವೆಸ್ಟ್ಮೆಂಟ್ ಮಾಡೋದು?
ಸರ್, ಎರಡಕ್ಕೂ ಉತ್ತಮ ಸರ್. ಮನೆ ಕಟ್ಟಿ ವಾಸ ಮಾಡ್ತೀನಿ ಅಂದ್ರೂ ಮಾಡ್ಬೋದು, ಯಾಕಂದರೆ ಸರೌಂಡಿಂಗ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಆದರೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದರೆ ಆಗಲೇ ಹೇಳ್ದಂಗೆ ಬಿಡದಿ ಬಂದು ನಿಮಗೆ ಗ್ರೇಟರ್ ಬೆಂಗಳೂರಿಗೆ ಆಗಿದೆ ಅಂತ. ಅದೇ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 2:3 ಅಲ್ಲಿ ರಿಟರ್ನ್ಸ್ ಬರುತ್ತೆ ಸರ್, ಇನ್ನೆಲ್ಲೂ ಬರಲ್ಲ ಸರ್.
ಇನ್ನು ಪ್ರೈಸ್ ಯಾವ ಥರ ಇದೆ ಸರ್?
ಸರ್, ಈ ಪ್ರೈಸ್ ತೊಗೊಳೋದಾದರೆ ಈ ಸರೌಂಡಿಂಗ್ ಬಂದು 3,000ದಿಂದ 4,000 ರೂಪಾಯಿ ಇದೆ ಸರ್ ಪರ್ ಸ್ಕ್ವೇರ್ ಫೀಟು. ಆದರೆ ನಾವು ಕೊಡ್ತಾ ಇರೋದು Ashoka realities ಕಂಪ್ನಿ ಕಡೆಯಿಂದ ಬಂದರೆ ನಿಮಗೆ 2,500 ರೂಪಾಯಿಗೆ ಮಾತ್ರ ಕೊಡ್ತಾ ಇದ್ದೀವಿ. ಅದು ಸ್ಟ್ರೈಟ್ಲಿ ನೆಗೋಷಿಯಬಲ್ ಕೂಡ ಆಗುತ್ತೆ ಸರ್.
ಇನ್ನು EMI, bank loan ಎಲ್ಲ ಯಾವ ಥರ ಇದೆ?
ಸರ್, ಎಲ್ಲ ಪ್ರೊಫೈಲ್ ಕರೆಕ್ಟಾಗಿತ್ತು ಅಂದರೆ ಕಸ್ಟಮರ್ದು 70 to 80%ವರೆಗೂ ಲೋನ್ ಕೂಡ ಮಾಡ್ಕೊಡ್ತೀವಿ. ಅದು ನ್ಯಾಷನಲೈಸ್ ಬ್ಯಾಂಕಲ್ಲಿ ಕೂಡ ಮಾಡ್ಕೊಡ್ತೀವಿ ಸರ್.
ಇನ್ನು ಬುಕ್ಕಿಂಗ್ ಪ್ರೊಸೆಸ್ ಯಾವ ಥರ ಇದೆ ಸರ್?
ಸರ್, ಮೊದಲು ನಮ್ಮ ಲೇಔಟ್ ವಿಸಿಟ್ ಮಾಡಲಿ ಸರ್. ವಿಸಿಟ್ ಮಾಡಾದ್ಮೇಲೆ ಅವ್ರು ಯಾವ ಸೈಟ್ ಸೆಲೆಕ್ಟ್ ಮಾಡ್ತಾರೋ, ನಮ್ಮದು ಕೇವಲ 10,000 ಮಾತ್ರ ಟೋಕನ್ ಅಡ್ವಾನ್ಸು ಸರ್. 10,000 ಕೊಟ್ಟು ಲೀಗಲ್ ಡಾಕ್ಯುಮೆಂಟ್ ತೊಗೊಂಡೋಗ್ಲಿ ಸರ್. ಒಂದು ವಾರ ಟೈಮ್ ಕೊಡ್ತೀನಿ ಲೀಗಲ್ ಒಪಿನಿಯನ್ ಹೋಗೋದಕ್ಕೆ. ಅದೆಲ್ಲ ಕ್ಲಿಯರ್ ಆದಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಮೂವ್ ಆಗೋಣ ಸರ್.
ಸರ್, ಕೊನೆಯದಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಬೇಕು?
ಸರ್, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಈಗಲೇ ಕರೆ ಮಾಡಿ ಸರ್, ಹೆಚ್ಚಿನ ಮಾಹಿತಿ ತೊಗೊಳ್ಳಿ. ಹಾಗೆ ನಮ್ಮ ಕಂಪ್ನಿ ಕಡೆಯಿಂದ ಫ್ರೀ ಸೈಟ್ ವಿಸಿಟ್ ಕೂಡ ಇರುತ್ತೆ. ಅದು ಆದಷ್ಟು ಫ್ಯಾಮಿಲಿ ಸಮೇತ ವಿಸಿಟ್ ಮಾಡಿ ಸರ್. ನಮಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ವಿಜಯನಗರ ಶೋಭಾ ಹಾಸ್ಪಿಟ್ಲು ಪಕ್ಕದೇ ನಮ್ಮ ಆಫೀಸು ಸರ್. ಅಲ್ಲೇ ಬಂದು ಡೈರೆಕ್ಟಾಗಿ ಮೀಟ್ ಮಾಡಿ ಸರ್.